ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. shiruru ಗುಡ್ಡ ಕುಸಿತದ ದುರ್ಘಟನೆ ಸಂಭವಿಸಿ ಇಂದಿಗೆ ಹದಿಮೂರು ದಿನಗಳು ಕಳೆದಿವೆ. ಅರ್ಜುನ ಎಲ್ಲಿದ್ದಾನೆ? ಆತನ ಲಾರಿಯ ನಿಖರವಾದಂಥ ಜಾಗದ ಪತ್ತೆ ಜೊತೆಗೆ ಇದೇ ಜಗನ್ನಾಥ್ ನಾಯಕ್, ಲೋಕೇಶ್ ನಾಯಕ್ ಅವರ ಹುಡುಕಾಟ, ಯಾವುದಕ್ಕೂ ಕೂಡ ಫಲಿತಾಂಶ ಒಂದು ಆಶಾಭಾವ ಇನ್ನೂ ಕೂಡ ತಿಳಿದು ಬರ್ತಾ ಇಲ್ಲ. ಒಂದು ಕಡೆ ಕರ್ನಾಟಕ ಸರ್ಕಾರವನ್ನು ಅವಹೇಳನ ಮಾಡ್ತಾರೋ ಕೇರಳ ಸರ್ಕಾರದ ಶಾಸಕರು, ಇದೊಂದು ಪ್ರತಿಷ್ಠೆಯ ಪ್ರಶ್ನೆ. ಜೊತೆಗೆ ಹುಡುಕಿ ಕೊಡಬೇಕಾಗಿದ್ದು ಕರ್ನಾಟಕಕ್ಕೆ ಕರ್ತವ್ಯ, ಪ್ರಯತ್ನ. ಒಂದು ಕಡೆ ಆತ ಬದುಕಿರಬಹುದು, ಇನ್ನಷ್ಟು ಜೀವಗಳು ಸಿಗಬಹುದು ಅನ್ನೋ ನಂಬಿಕೆ. ಆದರೆ ಕೇರಳಿಗರಿಗೆ ಇದೊಂದು ಎಮೋಷನ್ ಆಗಿಬಿಟ್ಟಿದೆ. ಅಲ್ಲಿನ ಜನರು, ಅಲ್ಲಿನ ಸರ್ಕಾರಗಳು ಇದನ್ನು ಮಂಜುಮೆಲ್ ಬಾಯ್ಸ್ ರೀತಿ ಬಿಂಬಿಸ್ತಾ ಇದ್ದಾವೆ. ನಿಮಗೆಲ್ಲ ಗೊತ್ತಿರಬಹುದು ಮಂಜುಮೆಲ್ ಬಾಯ್ಸ್ ಸಿನಿಮಾದ ಕತೆ ಹೇಗಿದೆ ಅಂತ. ಒಬ್ಬ ಆ ಗುಹೆಯ ಒಳಗೆ ಸಿಕ್ಕ ಬಿದ್ದು, ಗುಣ ಅನ್ನೋ ಕೇವ್ನ ಒಳಗೆ ಸಿಕ್ಕ ಬಿದ್ದು ಆತನನ್ನು ಕಾಪಾಡಿಕೊಂಡು ಬರೋ ಅವರ ಗೆಳೆಯರು. ಆ ಸಿನಿಮಾದ ರೀತಿಯೇ ಇಲ್ಲಿ ಅರ್ಜುನನ ಪರಿಸ್ಥಿತಿಯೂ ಕೂಡ ಆಗಿದೆ. ಆತ ಬದುಕಿ ಬರಬಹುದು ಅನ್ನೋ ರೀತಿಯಾಗಿ ಅವರೆಲ್ಲರೂ ಕೂಡ ಅಲ್ಲಿನ ಸ್ಥಳೀಯರು ಜೊತೆಗೆ ಸರ್ಕಾರ ಎಲ್ಲವೂ ಕೂಡ ಒಂದು ಮಂಜುಮೆಲ್ ಬಾಯ್ಸ್ ಸಿನಿಮಾ ರೀತಿಯಾಗಿ ಈತ ಗೆದ್ದು ಬರ್ತಾನೆ, ಸಾವಿನ ಮನೆಯ ಬಾಗಿಲನ್ನು ತಟ್ಟಿದ್ರೂ ಕೂಡ ಈತ ಮತ್ತೆ ಎದ್ದು ಬರ್ತಾನೆ ಫಿನಿಕ್ಸ್ ಅಕ್ಕಿಯಂತೆ ಅಂತ ಎಲ್ಲರೂ ಕೂಡ ಅದನ್ನು ಒಂದು ಎಮೋಷನ್ ಆಗಿ ಭಾವಿಸ್ತಾ ಇದ್ದಾರೆ. ಅವರ ಕುಟುಂಬದವ್ರಿಗೂ ಕೂಡ ಧೈರ್ಯವನ್ನು ತುಂಬ್ತಾ ಇದ್ದಾರೆ. ಆದರೆ ಅಲ್ಲಿನ ಸುತ್ತಮುತ್ತ ಒಂದು ಕರಾಳ ಛಾಯೆ ಆವರಿಸಿಬಿಟ್ಟಿದೆ ಗಂಗಾವಳಿ ನದಿಯ ಸುತ್ತಮುತ್ತ. ಪ್ರತಿನಿತ್ಯ ಇದೇ ಕಾರ್ಯಾಚರಣೆ, ಪ್ರತಿನಿತ್ಯ ಹೋಗೋದು. ಜೊತೆಗೆ ಈಶ್ವರ್ ಮಲ್ಪೆ ಅವರ ತಂಡವೂ ಕೂಡ ಬಂತು. ಅವರ ಎಂಟು ಜನರು ಕೂಡ ಜೀವವನ್ನು ಪ್ರಾಣವನ್ನು ಪಣಕ್ಕಿಟ್ಟು ಆಕ್ಸಿಜನ್ ಬ್ಯಾಗನ್ನು ಧರಿಸಿ ಹುಡುಕಾಟವನ್ನು ನಡೆಸಿದರು. ಆದರೆ ನೀರಿನ ಆಳದಲ್ಲಿ ಈಗ ಆಲದ ಮರ ಅಡ್ಡಿಯಾಗಿಬಿಟ್ಟಿದೆ. ಈಗ ಆಲದ ಮರ ಅಡ್ಡಿಯಾಗಿರೋದೇ ಈಗ ಒಂದು ಶೋಧ ಕಾರ್ಯಾಚರಣೆಗೆ ಮತ್ತೊಂದು ಸವಾಲಾಗಿಬಿಟ್ಟಿದೆ. ಹಾಗಾದರೆ ಅರ್ಜುನ ಸಿಗೋದೇ ಇಲ್ವಾ? ಜಗನ್ನಾಥ್ ಸಿಗೋದೇ ಇಲ್ವಾ? ಲೋಕೇಶ್ ನಾಯ್ಕ್ ಅವರ ಕುಟುಂಬದವರಿಗೆ ನಾವು ಏನು ಹೇಳಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಇವತ್ತಿಗೆ ಹದಿಮೂರು ದಿನಗಳು ಕೂಡ ಕಂಪ್ಲೀಟ್ ಆಗಿ ಬಿಟ್ಟಂಗಾಯಿತು. ಹಾಗಾದರೆ ಇವತ್ತಿಗೆ ಈ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿಬಿಡ್ತಾರಾ? ಇವತ್ತು ಕೂಡ ಕೊನೆಯ ಪ್ರಯತ್ನವನ್ನು ಮಾಡಿ ಅರ್ಜುನ ಬದುಕಿದ್ದಾನೋ ಇಲ್ಲವೋ ಅನ್ನೋ ಉತ್ತರವನ್ನು ಅವ್ರ ಕುಟುಂಬದವರಿಗೆ ಕೊಟ್ಟು ಬಿಡ್ತಾರಾ ಅನ್ನೋ ಆತಂಕಗಳು ಈಗ ಎರಡೂ ಸರ್ಕಾರಗಳಿಗೂ ಇದೆ. ಜೊತೆಗೆ ಆ ಹೋಟೆಲ್ ಸಮೀಪ ಇದ್ದಂಥ ದೊಡ್ಡ ಆಲದ ಮರವೇ ಈಗ ತೊಡಕಾಗಿ ಬಿಟ್ಟಿದೆ. ಕಲ್ಲು ಮಣ್ಣುಗಳ ಜೊತೆ ಕೊಚ್ಕೊಂಡು ಹೋಗಿ ಗಂಗಾವಳಿ ನದಿಯ ಮಧ್ಯೆ ಹುದುಗಿ ಹೋಗಿಬಿಟ್ಟಿದೆ. ಹಾಗಾಗಿ ಈಶ್ವರ್ ಮಲ್ಪೆ ಅವರ ತಂಡ ಜೀವವನ್ನು ಹೊತ್ತೆ ಇಟ್ಟು ಇದೇ ದುಸ್ಸಾಹಸಕ್ಕೆ ಕೈ ಹಾಕಿದರು. ಕೇವಲ ಈಶ್ವರ್ ಮಲ್ಪೆ ಅವರ ತಂಡ ಅಂತ ಹೇಳ್ತಾ ಇಲ್ಲ, ಅದರ ಜೊತೆಗೆ ಇದೇ ಸೇನಾಪಡೆಗಳು, ಜೊತೆಗೆ ನೇವಿ ತಂಡಗಳು, ಡ್ರೋನ್ ಕೂಡ ಸಹಕರಿಸ್ತು, ಹೆಲಿಕಾಪ್ಟರ್ಗಳು ಎಲ್ಲವೂ ನಿರಂತರವಾಗಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಆರರಿಂದ ಎಂಟು ನಾಟಿಕಲ್ ಮೈಲ್ ಇರ್ತಕ್ಕಂಥ ನೀರಿನ ಸೆಳೆತವೂ ಇದ್ದರೂ ಕೂಡ ಈ ಥರದ ಕಾರ್ಯಾಚರಣೆಯಲ್ಲಿ ತೊಡಗಿಬಿಟ್ಟಿದ್ದಾರೆ. ಆದರೆ ಅರ್ಜುನನ ಲಾರಿಯ ನಿಖರವಾದ ಜಾಗವನ್ನು, ಆ ಸ್ಥಳವನ್ನು ತಲುಪಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಇವತ್ತು ಕೊನೆಯ ಪ್ರಯತ್ನವನ್ನು ಮಾಡ್ತೀವಿ, ಭಗವಂತನ ಮೇಲೆ ಭಾರವನ್ನು ಹಾಕಿ ಸತತ ಪ್ರಯತ್ನವನ್ನು ಪಟ್ಟು ಈ ಕಾರ್ಯಾಚರಣೆಯ ಒಂದು ಸ್ಪಷ್ಟ ನಿಲುವು ಏನು ನಮ್ಮದು, ಏನಾಗಿದೆ, ಏನು ಪರಿಸ್ಥಿತಿ ಅದನ್ನು ತಿಳಿಸಿಬಿಡ್ತೀವಿ ಅನ್ನೋ ನಿರ್ಧಾರದಲ್ಲಿ ಇದ್ದಾರೆ ಅನ್ನುವ ಹಾಗೆ ಕಾಣ್ತಾ ಇದೆ. ಅದರ ಸ್ಪಷ್ಟೀಕರಣವನ್ನು ಡಿ ಸಿ Lakshmipriya ಹಾಗೂ ಶಾಸಕರಾಗಿರುವ satish sail ಅವರು ಹೇಳಿಬಿಟ್ರು. ಕೊನೆಯಾಗಿ ಪೋರ್ಟ್ ಟೀಮ್ ಸಹಕಾರದ ಜೊತೆಗೆ ಒಂದು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅದು ಬಾರ್ಜಿ ಮೌಂಟೆಡ್ ಕ್ರೈನ್ ಅಂತ ಹೇಳಿ ನೀವೆಲ್ಲರೂ ಕೂಡ ನೋಡಿರ್ತೀರ. ಈ ಬಂದರುಗಳಲ್ಲಿ ಅಥವಾ ಈ ನೌಕಾಪಡೆಯ ನೆಲೆಗಳಲ್ಲಿ, ಜೊತೆಗೆ ಹಡಗು ತಾಣಗಳಲ್ಲಿ ನೀವು ಕಂಡಿರ್ತೀರ ಬಾರ್ಜಿ ಮೌಂಟೆಡ್ ಕ್ರೈನ್ ಅಂತ. ಅದನ್ನು ತರೋ ಕೊನೆಯ ಪ್ರಯತ್ನವನ್ನು, ಇದು ಇದಕ್ಕೆ ನಾವು ಪಾಶುಪತಾಸ್ತ್ರ ಅಂತಲೂ ಕೂಡ ಹೇಳ್ಬೋದು. ಈ ಥರದೊಂದು ಪ್ರಯತ್ನವನ್ನಾದರೂ ಮಾಡೋಣ, ಜೊತೆಗೆ ನಾವು ಪೋರ್ಟ್ ಟೀಮ್ ಜೊತೆ ಮಾತನಾಡ್ತೀನಿ ಅಂತಲೂ ಕೂಡ ಶಾಸಕರಾಗಿರ್ತಕ್ಕಂಥ satish sail ಹೇಳ್ತಾಯಿದ್ರು. ಅವ್ರಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ತೀವಿ, ನೋಡೋಣ ಕೊನೆಯ ಪ್ರಯತ್ನ, ಅವರು ಸಹಕಾರ ಏನಾದರೂ ಕೊಟ್ಬಿಟ್ರೆ ಅಂತ. ಬಾರ್ಜಿ ಮೌಂಟೆಡ್ ಕ್ರೈನ್ ಇದೆಯಲ್ಲ, ಇದು ಬಂದುಬಿಟ್ರೆ ಸ್ವಲ್ಪ ಕಾರ್ಯ ಸುಲಭವಾಗೋ ಸಾಧ್ಯತೆಗಳಿದೆ. ನಾಪತ್ತೆಯಾಗಿರೋ ಆ ಜೀವಗಳನ್ನು ಹೊರತೆಗೆಯಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದಾರೆ. ಜೊತೆಗೆ ಇದೇ ನಿರೀಕ್ಷೆಯಲ್ಲಿ ಬಾರ್ಜಿ ಮೌಂಟೆಡ್ ಕ್ರೈನ್ ಬಂದರೆ ಅವ್ರ ಕುಟುಂಬಗಳಿಗೂ ಕೂಡ ಒಂದು ಧೈರ್ಯವನ್ನು ತುಂಬಬಹುದು ಅನ್ನೋ ಒಂದು ಭರವಸೆ. ಬಾರ್ಜಿ ಮೌಂಟೆಡ್ ಕ್ರೈನ್ ಬಗ್ಗೆ ಒಂದು ಕಿರು ಮಾಹಿತಿಯನ್ನು ಹೇಳಿಬಿಡ್ತೀನಿ. ಇದು ಆ್ಯಕ್ಚುಲಾಗಿ ಸುಮಾರು ಸಾವಿರದ ಐನೂರು ಟನ್ಗಿಂತ ಹೆಚ್ಚಿನ ಭಾರವನ್ನು ಎತ್ತಲಿಕ್ಕೆ ಸಹಕಾರ ಮಾಡುತ್ತಂತೆ. ಜೊತೆಗೆ ಸ್ವಿಂಗ್ ಆಗುತ್ತೆ, ಪೂರ್ಣ ಸುತ್ತ ನಾಲ್ಕು ದಿಕ್ಕಿನಲ್ಲೂ ಕೂಡ ತಿರುಗುತ್ತೆ ಅದು. ನೀವು ಬಾರ್ಜಿ ಮೌಂಟೆಡ್ ಕ್ರೈನ್ನ ಇಮೇಜ್ನಲ್ಲಿ ಗಮನಿಸ್ತಾ ಇದ್ದೀರಾ. ಇಲ್ಲಿಯವರೆಗೂ ಯಾವ ರೀತಿಯ ಸಾಧ್ಯತೆ ಇದೆಯೋ ಅದೆಲ್ಲ ರೀತಿಯ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು, ಅತ್ಯಾಧುನಿಕ ಉಪಕರಣಗಳನ್ನು ಎಲ್ಲವನ್ನೂ ಕೂಡ ಬಳಸಿಬಿಟ್ಟಿದ್ದಾರೆ. ಇದೀಗ ಕೊನೆಯ ಪ್ರಯತ್ನ. ಪ್ರತಿನಿತ್ಯವೂ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ, ಜೊತೆಗೆ ವೆಚ್ಚವೂ ಆಗ್ತಾ ಇದೆ. ಇನ್ನೊಂದು ಕಡೆ ಪ್ರಾಣವನ್ನು ಒತ್ತೆ ಇಟ್ಟು ನಿರಂತರವಾಗಿ ಸುರಿತಾ ಇರೋ ಮಳೆಯ ನಡುವೆ ಕಾರ್ಯಾಚರಣೆ ನಡೀತಾ ಇದೆ. ಒಂದಿಷ್ಟು ಸಿನಿಮಾ ಸಿನಿಮೀಯ ರೀತಿಯಲ್ಲಿ ಇದೊಂದು ದೊಡ್ಡ ಕಾರ್ಯಾಚರಣೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಲ್ಲಿ ಮೊಕ್ಕಾಂ ಹೂಡಿರ್ತಕ್ಕಂಥ ಸ್ಥಳೀಯ ಶಾಸಕರು, ಸಚಿವರು, ಕರ್ನಾಟಕದ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರೂ ಕೂಡ ಬಂದು ಹೋಗಿದ್ದಾರೆ. ಜೊತೆ ಕೇಂದ್ರ ಸರ್ಕಾರವೂ ಕೂಡ ಇದರಲ್ಲಿ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡು ಎಚ್ಚರಿಕೆಯನ್ನು ಕೊಟ್ಟ ಹಾಗಿದೆ. ಆದರೂ ಕೂಡ ಇಲ್ಲಿಯವರೆಗೂ ಅರ್ಜುನ ಅಂತಕ್ಕಂಥ ವ್ಯಕ್ತಿ, ಲೋಕೇಶ್ ನಾಯಕ್ ಅಂತಕ್ಕಂಥ ವ್ಯಕ್ತಿ, ಜಗನ್ನಾಥ್ ನಾಯಕ್ ಅವರು ಇನ್ನೂ ಆ ನೀರಿನ ಮಧ್ಯೆ ಅದು ಯಾವ ಪಾತಾಳದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೋ ಅಥವಾ ಅದೆಲ್ಲಿಗೆ ಹೋಗಿ ಕೊಚ್ಚಿಕೊಂಡು ಹೋಗಿದ್ದಾರೋ ಗೊತ್ತಾಗ್ತಾ ಇಲ್ಲ. ಕೊನೆಯ ಪ್ರಯತ್ನ ಬಾರ್ಜಿ ಮೌಂಟೆಡ್ ಕ್ರೈನ್ ಮುಖಾಂತರ ಇವತ್ತು ಒಂದು ಒಂದು ಕೊನೆಯ ಪ್ರಯತ್ನವನ್ನು ಮಾಡೋಣ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಈಗಾಗಲೇ gangavali ನದಿಯಲ್ಲಿ ಮುಳುಗು ತಜ್ಞರಾಗಿರೋ ಈಶ್ವರ್ ಮಲ್ಪೆ ತಂಡ ಎಂಟು ಬಾರಿ ನೀರಿನ ಒಳಗೆ ಮುಳುಗಿ ಕಾರ್ಯಾಚರಣೆ ನಡೆಸ್ತು. ಯಾವುದೇ ವಸ್ತುಗಳು ಪತ್ತೆ ಆಗಲಿಲ್ಲ. ಆದರೆ ಒಂದು ನಾಲ್ಕು ಪಾಯಿಂಟ್ಗಳನ್ನು ಮಾಡಿಕೊಂಡ್ರು, C P one, C P two, C P three, C P four ಅಂತ.
ಬಹುಶಃ ಸಿ ಪಿ ತ್ರೀ ಪಾಯಿಂಟ್ನಲ್ಲೇ ಈ ಲಾರಿ ಇರಬಹುದು ಅನ್ನೋ ಒಂದು ನಂಬಿಕೆ ಮೂಡಿ ಬರ್ತಾ ಇದೆ. ಒಂದು ರೀತಿಯಲ್ಲಿ ಸ್ಕೆಚ್ಚನ್ನು ರೂಪಿಸ್ಕೊಂಡಿದ್ದಾರೆ, ಯಾವ್ಯಾವ ಭಾಗದಲ್ಲಿ ಹೋಗಬಹುದು, ಹೆಚ್ಚು ಕೆಲಸಗಳನ್ನು ಎಲ್ಲಿ ನಿರ್ವಹಿಸಬಹುದು ಅಂತ. ದಿಲ್ಲಿಯ ನಿವೃತ್ತ ಮೇಜರ್ ಇಂದಿರಾ ಬಾಲನ್ ನೇತೃತ್ವದ ತಂಡ ಸುಧಾರಿತ ಡ್ರೋನನ್ನು ಬಳಸಿ ನೀರಿನ ಆಳದಲ್ಲಿ ಇಳಿದು ನಾಲ್ಕು ಕಡೆ ಲೋಹದ ವಸ್ತುಗಳನ್ನು ಪತ್ತೆ ಹಚ್ಚಿದರು. ಆದರೂ ಕೂಡ ಯಾವುದೇ ಕುರುಹು ಪತ್ತೆ ಆಗಲಿಲ್ಲ. ಯಾಕೆಂದರೆ ಬೃಹತ್ ಆಲದ ಮರ ಇರೋದು. ಆಲದ ಮರ ಅಂದಾಗ ನೀವು ಒಂದು ಕಲ್ಪನೆಯನ್ನು ಮಾಡಿಕೊಳ್ಬಹುದು, ಎಂತಹ ಬೃಹತ್ ಆಲದ ಮರಗಳು, ಜೊತೆಗೆ ಅದರ ಬುಡದ ಆಕ ಆಕಾರ ಗಾತ್ರಗಳು ಎಷ್ಟಿರುತ್ತೆ ಅಂತ. ಭಾರೀ ಗಾತ್ರದ ಮರದ ದಿಮ್ಮಿಗಳು ಅಲ್ಲಿ ಒಳಗೆ ನೀರಿನೊಳಗೆ ಅಡ್ಡಿ ಆಗಿಬಿಟ್ಟಿದ್ದಾವೆ. ನೀರಿನ ಆಳದಲ್ಲಿ ಭಾರೀ ಪ್ರಮಾಣದಲ್ಲಿ ಕಲ್ಲು ಮಣ್ಣುಗಳು ತುಂಬ್ಕೊಂಡ್ಬಿಟ್ಟಿದೆ. ಯಾಕೆಂದರೆ ಗುಡ್ಡ ಕುಸಿತ ಆದಾಗ ಅದರ ಜೊತೆಗಿದ್ದ ಕಲ್ಲು ಮಣ್ಣುಗಳು ಅದರಲ್ಲಿ ಹೋಗಿರೋದು. ಹಾಗಾಗಿ ಜೊತೆಗೆ ನೀರಿನ ಹರಿವು ಕೂಡ ಹೆಚ್ಚಿದೆ. ಸಂಪೂರ್ಣವಾಗಿ ನೀರಿನ ಮಣ್ಣು ಕೆಂಪಾಗಿಬಿಟ್ಟಿದೆ. ಯಾವಾಗಲೂ ಮಳೆ ಬಂದು ಒಂದು ಎರಡು ದಿನಗಳ ನಂತರ ನೀರಿನ ಬಣ್ಣ ತಿಳಿ ಆಗುತ್ತೆ. ಈಗ ಹೆಚ್ಚು ನೀರಿನ ಸೆಳೆತಗಳಾಗ ಮಣ್ಣಿನ ಸೆಳೆತಗಳಾಗ್ತಾ ಇರೋದ್ರಿಂದ, ಮಣ್ಣು ಕುಸಿತಗಳಾಗ್ತಾ ಇರೋದ್ರಿಂದ, ನೀರಿನ ಜೊತೆಗೆ ಮಣ್ಣು ಸೇರ್ಕೊಂಡು ಬರೋದ್ರಿಂದ ಮಣ್ಣು ಬ ಭಾಗಶಃ ಕೆಂಪಾಗಿಬಿಡುತ್ತೆ. ಹಾಗಾಗಿ ಕಾರ್ಯಾಚರಣೆಗೂ ಕೂಡ ನೀರಿನ ಬಣ್ಣ ತೊಡಕಾಗ್ತಾ ಇರೋದು. ಮಳೆ ನಿಂತು ಬಿಟ್ಟರೆ ನೀರಿನ ಬಣ್ಣ ನಾರ್ಮಲ್ ಕಲರ್ಗೂ ಬರುತ್ತೆ. ಆದರೆ ಇವತ್ತು ರವಿವಾರವೂ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ ಇರೋದ್ರಿಂದ ಕಾರ್ಯಾಚರಣೆಗೆ ಸ್ವಲ್ಪ ತೊಡಕಾಗ್ತಾ ಇರೋದು. ಇನ್ನು ನಾನು ಆರಂಭದಲ್ಲಿ ಹೇಳಿದೆ, ಎರಡೂ ಸರ್ಕಾರಗಳು ಜೊತೆಗೆ ಕೇರಳ ಸರ್ಕಾರ ಇದನ್ನು ಯಾವ ರೀತಿಯಾಗಿ ಸೀರಿಯಸ್ ಆಗಿ ಗಮನಿಸಿದೆ ಅಂತ. ಒಂದು, ಎಲ್ಲ ರೀತಿಯಾದಂಥ ಸೇನಾಪಡೆಗಳು, ನೌಕಾಪಡೆಗಳು, ಇಸ್ರೋ ತಂಡ ಎಲ್ಲವೂ ಕೂಡ ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾವೆ. ಆದರೆ ಇಡೀ ಕೇರಳ ಸರ್ಕಾರದ ಶಾಸಕರು, ಸಂಸದರ ದಂಡೇ ನೆರೆದು ಬಿಟ್ಟಿರೋದು. ಒಂದು ಕಡೆ ಕಾರ್ಯಾಚರಣೆಗೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಅಂತ. ನೀವು ಗಮನಿಸ್ರಿ, ನಮ್ಮ ಕರ್ನಾಟಕ ಸರ್ಕಾರದ ಜೀವಗಳು ಕೂಡ ಅಲ್ಲಿ ಹೋಗಿದೆ. ಕರ್ನಾಟಕ ಸರ್ಕಾರ ಅನ್ನಬಾರ್ದು, ಅದಕ್ಕೆ ನಾನು ಆ ಪದವನ್ನು ಬಳಕೆ ಮಾಡಬಾರ್ದು. ನ ಇಲ್ಲಿನ ರಾಜ್ಯ ಕರ್ನಾಟಕ ರಾಜ್ಯದವರದ ಜೀವಗಳು ಕೂಡ ಹೋಗಿದೆ. ಆದರೆ ಕೇರಳದ ಲೋಕೋಪಯೋಗಿ ಸಚಿವ ರಿಯಾಜ್ ಅಹಮದ್ ಇದ್ದಾರಲ್ಲಿ, ಅರಣ್ಯ ಇಲಾಖೆಯ ಸಚಿವ ಎ ಕೆ ಶಶೀಂದ್ರ ಅವರಿದ್ದಾರೆ, ಕೋಜಿಕೋಡ್ನ ಸಂಸದ ಎಂ ಕೆ ರಾಘವನ್ ಇದ್ದಾರೆ, ತಲಶೇರಿ ಶಾಸಕ ವಿಜಿನ್ ಇದ್ದಾರೆ, ಮಂಜೇಶ್ವರ ಶಾಸಕ ಅಶ್ರಫ್ ಇದ್ದಾರೆ, ಜೊತೆಗೆ ತ್ರಿಕರಿಪುರ ಶಾಸಕ ಎಂ ರಾ ರಾಜಗೋಪಾಲನ್ ಇದ್ದಾರೆ, ಬಾಲುಸೇರಿ ಶಾಸಕ ಸಚಿವ್ ದೇವ್, ತಿರುವಂಬಾಡಿ ಶಾಸಕ ಲಿಂಟೋ ಜೋಸೆಫ್, ಎಲ್ಲರೂ ಕೂಡ ಇಲ್ಲೇ ಮೊಕ್ಕಾಂ ಹೂಡಿರೋದು. ಪ್ರತಿ ಕ್ಷಣದ ಪ್ರತಿ ಕ್ಷಣದ ಅಪ್ಡೇಟ್ಸ್ಗಳನ್ನು ಕೇರಳ ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದಾರೆ. ಎಷ್ಟು ಅವರು ಆ ರಾಜ್ಯ ಸರ್ಕಾರ, ಅಲ್ಲಿನ ರಾಜ್ಯ ಸರ್ಕಾರಗಳು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅಂತ. ಒಂದು ರೀತಿಯಾಗಿ ಇದೊಂದು ಮಂಜುವೆಲ್ ಬಾಯ್ಸ್ ಸಿನಿಮಾ ರೀತಿಯಾಗಿ ಅವರು ಕಲ್ಪಿಸ್ಕೊಂಡಿರೋದು, ಜೊತೆಗೆ ಆತ ಬದುಕಿ ಬರ್ತಾನೆ ಅನ್ನೋ ದೊಡ್ಡ ಭರವಸೆ ಇಟ್ಕೊಂಡಿರೋದು. ನೋಡೋಣ, ಇವತ್ತು ಕೊನೆಯ ದಿನ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಆಗುತ್ತೆ, ಆತ ಬದುಕಿ ಬರ್ತಾನೋ ಅಥವಾ ಉಳಿದವರ ಜೀವಗಳು ಉಳಿಯುತ್ತಾವೋ ಅನ್ನೋ ನಿರೀಕ್ಷೆಯಲ್ಲೇ ನಾವೆಲ್ಲರೂ ಕಾಯೋಣ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.